ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ದಿವಸ ನಾನು ವ್ಲಾಗ್ ಹಾಕಲಿಲ್ಲ, ಬಟ್ ಮೊನ್ನೆ ದಿವಸ ಏನು ವ್ಲಾಗ್ ಹಾಕಿದ್ದೆ ಇಲ್ಲಿವರೆಗೆ ನಾನು ಶೇರ್ ಮಾಡಿದ್ದೆ. ಇದರ ನಂತರ ಮತ್ತೆ ಏನೆಲ್ಲ ಆಯಿತು, ಅಂಟಿನ ಉಂಡೆ ಮಾಡೋರು ಇದ್ವಿ ಅಂತಲೂ ಹೇಳಿದೆ. ಅದನ್ನು ನಾನು ಇವತ್ತು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡ್ರಿ. ಸೊ ಈಗಂತೂ ಗೊತ್ತೈತೆ ನಿಮ್ಗೆ, ಈ ಥರದ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ ಅಂದಮೇಲೆ ಡೈಲಿ ನಂದು ಇದೇ ಇರ್ತೈತಿ, ಅಂದ್ರೆ ಐಟಮ್ಸ್ ಮಾಡೋದನ್ನ ಇರ್ತೈತಿ. ಸೊ ಅದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಇಲ್ಲಿವರೆಗೆ. ಅಂದರೆ ಎಲ್ಲ ನಿಪ್ಪಟ್ಟೆಲ್ಲ ಮುಗಿಸಿ ಮನೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ನಂತರದಲ್ಲಿ ಅಂಟಿನ ಉಂಡೆ ಮಾಡಬೇಕು ಅಂತ ಹೇಳಿದ್ದೆ. ಸೊ ಅದೇ ಒಂದು ಅಂಟಿನ ಉಂಡೆನ ನಾನು ಇವತ್ತು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮ್ಗೆ ಲಾಗ್ ಕಂಟಿನ್ಯೂ ಆಗಿ ಹೋಗ್ತಾ ಇರ್ತೈತಿ. ಹಾಗೆ ಮಾತಾಡ್ತಾ ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಲಾಗ್ನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನೋಡ್ರಿ, ನಮ್ಮ ತನು ಬಂದ್ಲು ಸ್ಕೂಲಿಂತ್ರ. 2 ಗಂಟೆ ಆಗೇ ಬಿಡ್ತು. ಇನ್ನೇನು ರೆಸ್ಟ್ ಮಾಡ್ಬೇಕಂದ್ರೆ ನಮ್ಮ ತನುನ ದನು ಆರಿಸ್ಬಿಡ್ತಾಳೆ ಈಗ. ಆಕಿ ನೋಡಿದ್ರೆ ಎಲ್ಲ ಬೇಸರ ಕಳೆದು ಹೋಗ್ಬಿಡ್ತೈತಿ.
ಪತಂಗಿ ಪತಂಗಿ.
ಅಲ್ಲ ಬಂಗಾರ, ನೋಡ್ರಿಪ್ಪ ಯಾಪರಿ ರೆಡಿ ಆಗಿ ಹೋಗಳ ಸ್ಕೂಲಿಗೆ. ಗುಂಡು ಗುಂಡು ಮರಿ ಬಳಿ ಹಾಕೊಂಡಿರಿ, ಚೊಟ್ಟ ಮಿಟ್ಟ ಗುಂಡು ಕೆಂಪವ್ವ. ಹಾಯ್ ಹೇಳಿ ಮತ್ತೆ ಎಲ್ಲರಿಗೆ. ಹಾಯ್ ಫ್ರೆಂಡ್ಸ್ ಅನ್ಬೇಕು, ಹೇಳಬೇಕು. ಹೆಂಗದ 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 ಈ ಕಡೆ ಹೊಳ್ಳ. Hi friends. ನೀರು ಕುಡಿತಾ ನೋಡ್ರಿ ಈಗ. ನಾನು ಬಾಟ್ಲ ಬೇಕೆ ನಿನಗೆ?
ಹನ್ನೊಂದೈತಿ. ಅದು ಹೇಳ್ತದೆ ಏನು?
ಖಾಲಿ ಆಗೈತದ.
ದಾಟಿ.
ಇದ್ರಾಗದಾವ ಲಾಭು ಕೊಡೆ.
ಯಾವಾಗ ತುಂಬಿವ?
ಮಣ್ಣು ಹಳ ಒಂದಾಗ. ನೀನು ಸೊಸಿ ಬರೋಕ್ಕೆಲ್ಲ ಕೆಲಸ ಮಾಡೋಕ್ಕೆಲ್ಲ.
ಹಂಗ ಇತ್ತು. ಇದು ಹಿಂಗ್ ಮಾಡ್ಬೇಕು.
ನಿನ್ನೆ ಯಾಕೆ ಬರಲಿಲ್ಲ ರಾತ್ರಿ ಇರಪ್ಪಜ್ಜ ಜೊತೆ?
ಬ್ಯಾಡ ಅಂದಿದ್ದು.
ಯಾರು ಬೇಡ ಅಂದ್ರೆ?
ಮಮ್ಮಿ.
ಉಷಾ ಮಮ್ಮಿ ಬೇಡ ಅಂದ್ಲ? ಯಾಕೆ ಕಾಡಿಸ್ತಿ ಅಂತ ಹೇಳಿ ಹೌದಲ್ಲ, ಕಾಡಿಸ್ತೀನಿ ಬ್ಯಾಡ, ನೀ ಇಲ್ಲೇ ಇರು ನೀನು ಅಂಥೇಳಿ.
ಅಮ್ಮ ಚೋಟೆ ಬಂದೆ.
ಹಾಂ ಹೌದನ?
ಅಮ್ಮ ಚೋಟೆ ಬಂದೆ.
ಮತ್ತೇನು ಮಾಡ ಹೇಳಿದ್ರವಾ ಸ್ಕೂಲ್ನಾಗ?
ಏನು ಇದು?
ಮತ್ತು ಅಡ್ಮಿಷನ್ ಮಾಡ್ಸೋದು ಏನಾಯ್ತು ನಿಂದ ಬೇರೆ ಸ್ಕೂಲಿಂದ? ಹಾಂ ಆಟ ಆಡ್ತಾಳ್ರಿ.
ಏನಿದು?
ಏನಿಲ್ಲ, ಅದೇ ಸಿಲಿಂಡ್ರ್. ಅಡುಗೆ ಮಾಡೋದನೀಗ? ಏನು ಅಡುಗೆ ಮಾಡ್ತಿ?
ನೋಡಿ.
ಚಪಾತಿ. ಹೊಂದಸ್ ಎಲ್ಲ ಹೊಂದಸ್ ಬಡ ಬಡ ಅಡುಗೆ ಮಾಡವ. ಏನು ಅಡುಗೆ ಮಾಡ್ತಿ?
ನಾನು ಏನ್ ಮಾಡ್ತೀನಿ ಅಂತದೆ? ಚಿಕನ್ ಸಾರು.
ಚಿಕನ್ ಸಾರು. ಯಪ್ಪ.
ಮತ್ತೆ ಮಮ್ಮ.
ಮಮ್ಮು.
ಮತ್ತು ಪಡವು.
ಪಲಾವು.
ಮತ್ತು ಪೀಚ.
ಅಯ್ಯಪ್ಪ ರೀ, ಫಿಶ್. ನಮ್ಮ ಫ್ರೆಂಡ್ಸ್ ಭಾಳ ಮಂದಿ ನಾನ್ ವೆಜ್ ತಿನ್ನೋದಿಲ್ವಾ, ಎಲ್ಲ ವೆಜ್ ಇದಾರೆ ನೋಡ್ರಿ.
ನೀನು ತಿಂತೀನಿ.
ಸ್ನೇಹಿತರೆ, ಯಾರ್ಯಾರು ನಾನ್ ವೆಜ್ ಪ್ರಿಯರ್ ಅದಿರಿ, ನಮ್ಮ ಮನೆಗೆ ಬಂದುಬಿಡ್ರಿ. ನಮ್ಮ ತನು ಪುಟಾಣಿ ಬಿಸಿ ಬಿಸಿ ಅಡುಗೆ ಮಾಡಾಕತ್ತಾಳು. ಏನಪ್ಪ, ಚಿಕನ್ ಸಾರು ಮಾಡ್ತಾ ಅಂತ, ರೈಸ್ ಮಾಡ್ತಾ ಅಂತ, ಪಲಾವ್ ಮಾಡ್ತಾ ಅಂತ, ಫಿಶ್ ಮಾಡ್ತಾ ಅಂತ.
ಏನಂದೆ ಏನಂದ್ರೆ?
ಸೊ ಬೇಗ ಬೇಗ ಬಂದುಬಿಡ್ರಿ ಎಲ್ಲರೂ. ಅಡುಗೆ ಸ್ಟಾರ್ಟ್ ಮಾಡ್ಯಾಳಾಕಿ ಸ್ಕೂಲಿಗೆ ಹೋಗಿ ಬಂದ ತಕ್ಷಣ. ಹೌದಲ್ಲ ಗುಂಡು?
ಹಿಂಗಿರುವ.
ಹ್ಞೂ.
ನೀವು ಹೆಂಗಿರ್ತೇವಯ್ಯ?
ಹ್ಞೂ ಹ್ಞೂ ಆಯ್ತು ತಗೋ, ಮಮ್ಮಿಗೆ ಫೋನ್ ಮಾಡಿ ಹೇಳ್ತೀನಿ ಮತ್ತು ಪಾಪ ಅಕ್ಕಿ ಬರ್ತಾಳೆ.
ಹಿಂಗಿರುವ.
ಹಾಂ, ನೀ ಆಟ ಆಡ್ತೀರಿ. ಉಷಾ ಕಾಲ್ ಮಾಡ್ತೀನಿ ತಡ್ರಿ ಸ್ನೇಹಿತರೆ, ಮತ್ತು ಆಕಿ ಕರ್ಯಾಕೆ ಬಂದ್ಬಿಡ್ತಾಳೆ. ಈಕಿ ಬಂದ್ಬಿಟ್ಲು ನೋಡ್ರಿ, ಇಲ್ಲಿ ಮನೆ ಹತ್ರ ಆಕೈತಿ, ಇಲ್ಲೇ ಓಡ್ ಬಂದ್ಬಿಡ್ತಾಳೆ. ಸ್ನೇಹಿತರೆ, ಅವ್ವ ಬಂದ್ಲು ನೋಡ್ರಿ. ಬಂದವ್ರು ಅಂದ್ರೆ ಕೊಬ್ಬರಿ ತುರಿಯಾಕತ್ತಾರು. ಅಂಟಿನ ಉಂಡಿ ಆಗ್ಬೇಕೀಗ, ಅದಕ್ಕೆ ಕೊಬ್ಬರಿ ತುರಿದು ಕೊಡ್ತಾರೆ. ಇಲ್ಲಿ ನಾಲ್ಕು ಬಾರಿ ಕುಂತಾಳ ನನ್ನ ಮ್ಯಾಲೆ.
ಹಾಯ್ ಅನ್ಪ.
ಹಂಗಾಯ ಬೇಡ, ಹಂಗ ಬೇಡ.
ಹಾಯ್. ನೋಡ್ರಿ, ನಾವು ಉಂಡಿ ಮಾಡಾಕ ತಿನ್ನಾಕತ್ತೀವಿ ಅಂತ ಹೇಳ.
ನೋಡ್ರಿ ನಮ್ಮ ತನು ಯಾವ ಉಂಡಿ ತಿನ್ನತ್ತಿ ಮನಿ? ಹೆಸರು ಗೊತ್ತಿಲ್ಲ.
ಬೇಸನ್ ಉಂಡಿ.
ಬೇಸನ್ ಲಾಡು.
ಬೇಸನ್ ಉಂಡಿ.
ಪ್ರೀತಿ ನಾನು.
ಬೇಸನ್ ಲಾಡು ತಿನ್ನಕತ್ತಾಳು. ಆಕಿಗೆ ಅದ ಇಷ್ಟ ಆಕೇತಂತ. ಸೇಮ್ ಅವರಪ್ಪನೂ ಹಂಗೆ. ತುಪ್ಪ ತಿನ್ನಂಗಿಲ್ಲ, ಆದ್ರೆ ತುಪ್ಪದಾಗ ಮಾಡಿದ್ ಮಾತ್ರ ಮೈಸೂರು ಪಾಕು, ಬೇಸನ್ ಲಾಡು ಭಾಳ ಫೇವ್ರೇಟ. ನನ್ನ ಸಣ್ಣ ತಮ್ಮಗೂ ಹಂಗೆ. ಸೊ ಇದು ಅವ್ರ ಅಪ್ಪನಂಗೆ ಐತಿ. ಗುಂಡು ನೋಡಲ್ಲಿ, ಏನು ಮಾಡತ್ತೀವಿ ನಾವು? ಏನು ಮಾಡತ್ತೀವಿ?
ಉಂಡಿತ್ ನಾನು.
ಉಂಡಿ ತಿನ್ನಾತಿ. ಈಗೇನೈತಿ, ಅವ್ವನು ಬಂದ್ಲ, ಬಡ ಬಡ ಅಂಟಿನ ಉಂಡೆ ಮಾಡಿಬಿಡ್ತೇನೆ. ರೆಸ್ಟ್ ಮಾಡ್ಬೇಕು ಅನ್ಕೊಂಡೆ, ಬಟ್ ನಮ್ಮ ತನು ಪುಟಾಣಿ ಬಂತು. ಎಲ್ಲ ದನು ಆರ್ತಂತ ಹೇಳ್ಬೋದು. ಈಗ ಮತ್ತೆ ಆಕಿ ಕೈಗುಡ್ತಾಳ, ಬಡ ಬಡ ಉಂಡೆ ಕಟ್ಬಿಡ್ತೇವೆ ನೋಡ್ರಿ. ಹೌದಲ್ರಿ? ಹ್ಞೂ ರೀ. ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಮೇನ್ ಕೆಲಸ ನೋಡ್ರಿ ಅಂಟಿನ ಉಂಡೆ ಒಳಗೆ ಕೊಬ್ಬರಿ ತುರಿಯೋದು.
ಅಂಟುಂಡಿ.
ನೋಡ್ರಿ ಅಂಟಿನ ಉಂಡೆ ತಯಾರಿ. ಸೊ ಈ ರೀತಿ ಎಲ್ಲ ಇಟ್ಕೊಂಡ್ಬಿಡ್ತೇನೆ ನಾನು. ಸೊ ನೋಡ್ರಿ, ಇವು ಕಲ್ಲಂಗಡಿ ಬೀಜ.
ಇದ್ರಾಗ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಅದ ನೋಡ್ರಿ, ಎರಡು ಇಟ್ಕೊಂಡಿದ್ದೀನಿ. ಇಲ್ಲೇ ಬಾದಾಮ್ ಐತಿ ಹೆಚ್ಕೊಂಡಿದ್ದೀನಿ. ಇಲ್ಲೇ ಗೋಡಂಬಿ ಐತಿ, ಇದನ್ನು ಹೆಚ್ಕೊಂಡೀನಿ. ಗಸಗಸೆ, ಒಣ ದ್ರಾಕ್ಷಿ, ಪಿಸ್ತಾ, ಪಿಸ್ತಾ ಒಂದು ಹೆಚ್ಚಬೇಕು. ಆಮ್ಯಾಗ ಅಂಟು, ಇದು ಆಳ್ವಿ, ಇದು ಕೇರ್ ಬೀಜ. ಸೊ ಇದಿಷ್ಟು. ಇಲ್ಲೇ ಅರ್ಧ ಕೆಜಿ ಉತ್ತತ್ತಿ, ಇದನ್ನು ಪೌಡ್ರ್ ಮಾಡ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ಅದ್ರಾಗ ಹಾಕಿಟ್ಟೀನಿ. ಅವ್ವ ಅಂತೂ ಕೊಬ್ಬರಿ ಹೆರ್ಜಾಕತ್ತಾಳು, ಅರ್ಧ ಹೆರ್ಜಿದ್ದೈತಿ. ಕೊಬ್ಬರಿ ತುರಿ ಅಂತೂ ಐತಿ ಆಲ್ರೆಡಿ, ಬೆಲ್ಲನೂ ಜಜ್ಜಿಟ್ಟೈತಿ. ಮಾಡೋಣ ಬರ್ರಿ ಬಡ ಬಡ. ಸ್ನೇಹಿತರೆ ನೋಡ್ರಿ, ಎಲ್ಲ ತುಪ್ಪದಾಗ ಹುರಿದ ಮಿಕ್ಸರ್ ರೆಡಿ ಆತಿಗಿದೆಲ್ಲ ನೋಡ್ತಾ ಇರ್ಬೋದು. ಎಲ್ಲ ಮಿಕ್ಸ್ ಮಾಡಿಟ್ಟೀನಿ. ಡ್ರೈ ಫ್ರೂಟ್ಸು, ಕೊಬ್ಬರಿ, ಉತ್ತತ್ತಿ ಮತ್ತು ಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರು, ಜಾಜಿಕಾಯಿ ಪೌಡರ್ ಎಲ್ಲನೂ ಹಾಕೈತಿ. ಗಸಗಸೆ ಹಾಕೈತಿ, ಕೇರ್ ಬೀಜ, ಆಳ್ವಿ, ಅಂಟು ಎಲ್ಲನೂ ಹಾಕಿ ರೆಡಿ ಐತಿ. ಇಲ್ಲೇ ಇನ್ನೇನು ಪಾಕ ಬರಾಕತೈತಿ. ಪಾಕಕ್ಕಿಟ್ಟೆ ನೋಡ್ರಿ ಇಲ್ಲೇ ಬೆಲ್ಲನ. ಇನ್ನೊಂದು ಸ್ವಲ್ಪ ಕುದಿಬೇಕು. ಅವ್ವ ಚೆಕ್ ಮಾಡತ್ತಾಳ ಇಲ್ಲೇ ನಿಂತ್ಕೊಂಡು. ಅವ್ವ ನೋಡಕತ್ತಾಳ. ಬಂದ ತಕ್ಷಣ ಅದ್ರೊಳಗೆ ಇದನ್ನು ಹಾಕ್ಬಿಟ್ರೆ ಆಯ್ತು. ಇಲ್ಲ ಇಲ್ಲ, ಅಲ್ಲೇ ಬರ್ತೀವಿ ಈಗ ಹೊರಗೆ. ಇಲ್ಲ ಇಲ್ಲಮ್ಮ, ನಡಿ ಹೊರಗೆ ಹೋಗೋಣ. ಸ್ನೇಹಿತರೆ ನೋಡ್ರಿ, ಉಂಡಿ ರೆಡಿ ಮಾಡಿದ್ವಿ. ನೋಡ್ತಾ ಇದ್ರಲ್ಲ ನೋಡ್ರಿ, ಈ ರೀತಿ ಬಂದಾವ. ಸೊ ಉಂಡಿನೂ ರೆಡಿ ಆಯ್ತಾ. ಸ್ವಲ್ಪ ಊಟ ಮಾಡಿಬಿಡ್ತೀನಿ. 4 ಗಂಟೆ ಆಯ್ತು ಟೈಮ್. ಇದೆಲ್ಲ ಮುಗಿಸುರಾಗ ಊಟ ಮಾಡಿಬಿಟ್ಟು ಎಲ್ಲ ಇವು ಕೊರಿಯರ್ ರೆಡಿ ಮಾಡ್ಬೇಕು ನೋಡ್ರಿ. ಸ್ನೇಹಿತರೆ ನೋಡ್ರಿ, ಸಂಜೆಗೆ ಕಾವೇರಿ ಬಂದಾಯ್ತು, ಡ್ಯೂಟಿಂತ್ರ ಬಂದ್ಲ. ಅಷ್ಟೋಗ ನಾ ಎಲ್ಲ ನೋಡ್ರಿ ಪಾರ್ಸಲ್ ರೆಡಿ ಮಾಡಿಟ್ಟೀನಿ. ಎಲ್ಲ ಪಾರ್ಸಲ್ ಹೋಗು ನೋಡ್ರಿ ಸ್ನೇಹಿತರೆ. ಒಟ್ಟು 6 ಅದಾವ್ರಿ. ತಮ್ಮ ಬಂದಾನ್ರಿ, ತಮ್ಮನ ಜೊತೆನೇ ಕಳಿಸ್ತೀನಿ. ಹಾಂ, ಅದು ಇಲ್ಲೇ ಕೊಡೋದಕ್ಕವು ಅಂದ್ರೆ ಇಲ್ಲೇ ಧಾರವಾಡದ್ದದ. ಅಡ್ಡಾಡುವ ಹಿತ್ತ ಇಲ್ಲಿ ಇಡು, ಮ್ಯಾಲೇನು ಇಡ್ಬೇಕಾರೆ. ಹ್ಞೂ ಹ್ಞೂ ತಗೋದನ್ನು.
ಇದು ಭಾರತಿ ನಗರ ಅವ್ರದ್ದು ಮನೆ. ನಂಬರ್ ಕೊಡ್ತೇನೆ ಆಮೇಲೆ. ಅಮೌಂಟ್ ಚೀಟಿ ಐತಿ. ಹಾಂ, ಮೆಸೇಜ್ ಮಾಡ್ತೇನೆ. ನಾರ್ಮಲ್ ಮೆಸೇಜ್ ಮಾಡಲಿ.
ಹ್ಞೂ, ರೊಕ್ಕ ಕೊರಿಯರ್ಗೆ.
ಇದು ಇಲ್ಲ, ಕ್ಯಾಶ್ ಇಲ್ಲ. ಈ ಪೇಮೆಂಟ್ ಆಗಿಲ್ಲ ಈಗ.
ಇಲ್ಲ.
ಹಾಂ.
ಆದ್ರೂ ಅದು ಮಂಜಪ್ಪ ಕೊಡ್ಬೇಕು.
ಸ್ನೇಹಿತರೆ, ನೋಡಿದ್ರಲ್ಲ, ಈ ರೀತಿಯಾಗಿ ಕೊರಿಯರ್ ರೆಡಿ ಆದ ನಂತರ ತಮ್ಮಗೊಂದು ಕಾಲ್ ಮಾಡ್ತೀನಿ. ಅವ್ನು ಫ್ರೀ ಆದಮೇಲೆ ಬಂದು ಕೊರಿಯರ್ ಆಫೀಸಿಗೆ ಹೋಗಿ ಅವನ್ನ ಸೆಂಡ್ ಮಾಡಿ ಬರ್ತಾನಂತಲೇ ಹೇಳ್ಬೋದು ಸ್ನೇಹಿತರೆ. ಬಟ್ ಕೊರಿಯರ್ ಪ್ಯಾಕಿಂಗ್ ಹೆಂಗೆ ಮಾಡ್ತೀರಿ ಅಂತ ನಾನು ಕಮೆಂಟ್ಸಲ್ಲಿ ಕೇಳಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಖಂಡಿತವಾಗ್ಲೂ ನಾ ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ. ಸೊ ಬ್ಲಾಗ್ನ ಕಂಟಿನ್ಯೂ ಆಗಿ ನೋಡ್ತಾನೆ ಇರಿ. ಅದಕ್ಕೋಸ್ಕರ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾನು ಯಾವ ರೀತಿ ಎಲ್ಲ ರೆಸಿಪಿಗಳನ್ನು ಮಾಡ್ತೀನಿ, ನಾನು ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀನಿ, ಯಾವ ರೀತಿ ಕೊರಿಯರ್ ಮಾಡ್ತೀನಿ ಎಲ್ಲನೂ ಕೂಡ ನಿಮ್ಗೆ ನೋಡೋಕೆ ಸಿಗ್ತೈತಿ. ಮತ್ತು ರೆಸಿಪಿನೂ ಸಿಗ್ತಾವೆ. ಹೀಗಾಗಿ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡ್ರಿ ಚಾನಲಿಗೆ. ಅದಕ್ಕೋಸ್ಕರ ಆಮೇಲೆ ಏನೈತ್ರಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗನ್ನು ತೊಗೊಂಡೆ ನಾನು. ಬೆಳಗ್ಗೆ ಎಲ್ಲ ರುಟೀನ್ ಅಂತೂ ನಡೆದಿತ್ತು. ನಾನು ಕೂಡ ಮಾರ್ನಿಂಗ್ ಸ್ವಲ್ಪ ಅಡುಗೆ ಕೆಲಸನೂ ಆಗಿತ್ತು. ಇನ್ನೇನು ಕಾವೇರಿ ಕಲ್ಲು ಒರೆಸ್ತಾ ಇದ್ಲು, ಸ್ವಲ್ಪ ಆರ್ಲೆ ಅಂತ ಹೇಳ್ಬಿಟ್ಟು ನಾನು ಕೂಡ ಇಲ್ಲೇ ಜೀರಿಗೆ ನೀರನ್ನ ಕುಡಿತಾ ಹೊರಗಡೆ ವ್ಯೂ ಎಂಜಾಯ್ ಮಾಡ್ತಾ ಕೂತೆ ನೋಡ್ರಿ. ಅಂದ್ರೆ ಕಲ್ಲು ಒರೆಸೋಕೆ ಸ್ವಲ್ಪ ಹೊರಗಡೆ ಬಂದ್ರನ ಚಲೋ ಅಲ್ಲ, ಅಂದ್ರೆ ಕ್ಲೀನ್ ಆಗ್ತಾವ ಅಂತ ಹೇಳಿ. ನಾವು ಅದ್ರೊಳಗೆ ಅಡ್ಡಾಡೋದು ಮಾಡಿದ್ರೆ ಕ್ಲೀನ್ ಆಗಂಗಿಲ್ಲ. ಆ ಟೈಮ್ನಾಗ ಸ್ವಲ್ಪ ಹೊತ್ತು ಬಂದುಬಿಡ್ತೀನಿ ನಾನು ಹೊರಗಡೆನ. ಸ್ವಲ್ಪ ಆರಿದಾದ್ಮೇಲೆ ಒಳಗಡೆ ಹೋಗ್ಬೋದು. ಅಲ್ಲಿವರೆಗೆ ನಂದು ಏನೈತಲ್ಲ, ಬಿಸಿನೀರು ಕುಡಿಯೋದಾಗಿರ್ಬೋದು, ಇಲ್ಲ ಜೀರಿಗೆ ನೀರು ಕುಡಿಯೋದಾಗಿರ್ಬೋದು, ಏನಾದರೂ ಈ ಕೆಲಸ ಇದ್ದರೆ ಈ ಥರ ಹೊರಗಡೆ ಕುತ್ಕೊಂಡು ವ್ಯೂ ಎಂಜಾಯ್ ಮಾಡ್ತಾ ಗಾಳಿಗೆ ಆರಾಮ್ ಸಿರಿ ಬೆಳಗಿನ ಒಂದು ವಾತಾವರಣದೊಳಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನನ್ನೆಲ್ಲ ಸ್ನೇಹಿತರಿಗೆ ಈ ವ್ಯೂ ನೋಡೋಕ್ಕೂ ತುಂಬಾ ಇಷ್ಟ. ಅದಕ್ಕೋಸ್ಕರ ನನ್ನ ಪ್ರತಿ ವಿಡಿಯೋದಲ್ಲಿ ಸ್ವಲ್ಪ ಆದರೂ ಸ್ವಲ್ಪ ಅದನ್ನು ಶೇರ್ ಮಾಡೇ ಮಾಡಿರ್ತೀನಿ. ತುಂಬಾ ಹಸಿರೈತಿ ಮನೆ ಎದುರಿಗೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲನೂ ಭಾಳ ಇಷ್ಟಪಡ್ತೀರಿ, ಹಾಗೆ ಮನೇನೂ ಭಾಳ ಇಷ್ಟಪಟ್ಟಿರಿ, ಭಾಳ ಚಂದಾಗೈತೆ ಅಂತ ಹೇಳ್ತೀರಿ. ಎಲ್ಲ ಸ್ನೇಹಿತರು ಕಾಲ್ ಮಾಡ್ತಾರೆ, ಎಲ್ಲರೂ ಹೇಳೋದು ಅದೇನೆ, ಮನೆ ಭಾಳ ಚಂದಾಗೈತೆ ನಿಮ್ಮದು, ಸಣ್ಣದಾದರೂ ಚೊಕ್ಕವಾಗಿ ಆಗೈತಿ, ಚಿಕ್ಕದಾದರೂ ಚೊಕ್ಕವಾಗಿ ಚಂದಾಗೈತಿ ಅಂತ ಹೇಳಿ ಯಾವಾಗ ಬಂದು ನೋಡ್ತೀವೋ ಅನಿಸ್ತೈತೆ ಅಂತಲೂ ಹೇಳ್ತಾರೆ. ಅವರು ಒಂದು ಆಸೆ ತಿಳಿಸ್ತಾರೆ. ಖಂಡಿತವಾಗ್ಲೂ ಧಾರವಾಡಕ್ಕೆ ಬಂದರೆ ಖಂಡಿತವಾಗ್ಲೂ ಬರ್ರಿ. ರೈಲ್ವೆ ಸ್ಟೇಷನಿಗೆ ಭಾಳನ ನಿಯರ್ ಐತಿ ನಮ್ಮ ಮನೆ. ಬಂದು ಕಾಲ್ ಮಾಡಿರಿ. ಭಾಳ ಅಂದ್ರೆ ಭಾಳ ಸಮೀಪ ಐತಿ. ನನಗೂ ಕೂಡ ಖುಷಿ ಆಗ್ತೈತಿ ನೀವೆಲ್ಲರೂ ನನ್ನ ಮನೆಗೆ ಬಂದ್ರೆ ಸ್ನೇಹಿತರೆ.
ಚೊಕ್ಕಿದ್ದ ಲೈಟ್ನಂಗ.
ಸ್ನೇಹಿತರೆ, ಕ್ಲೈಮೇಟ್ ನೋಡ್ರಿ.
ಬರಾಕತ್ತಾರ ತಡಿ.
ನೋಡ್ರಿ, ಸೂರ್ಯಾಸ್ತ ಆಗಾಕತ್ತಾನ.
ದೇವ್ರಾಡ್ತಾರ ನೋಡಿ.
ನೋಡ್ರಿ ಹೆಂಗೆ ಕಾಣತೈತಿ, ನೋಡ್ತಾ ಇದ್ರಲ್ಲ. <laughs>
ನೋಡಿ
ದೂರಿಂದ ತೋರಿಸ್ತೇನೆ ನೋಡ್ರಿ.
ಎಷ್ಟು ಚಂದ.
ಮಸ್ತ್ ಅಂದ್ರೆ ಮಸ್ತ್. ಸಾಯಂಕಾಲ ಟೈಮು 6:30 ಹೋಗೈತಿ, ಸೂರ್ಯಾಸ್ತದ ಟೈಮ್ ಈಗ. ಸೊ ಅವ್ವ ಬಂದಾಳ, ಚಹಾ ಕುಡಿದ್ವಿ.
ಹಾಯ್, ಆರಾಮ್ರಿ ಎಲ್ಲಾರು? ಆರಾಮದೇರಿ ಅಂತ ತಿಳ್ಕೊಂತೇವಿ. ನೀವು ಚಾ ಕುಡಿದ್ರಿ? ಸೂರ್ಯ ಎಷ್ಟು ಚಂದ ಇದನ್ ಮಾಡಾತಾನ ನೋಡ್ರಿ.
ಅವರ ಕರೆದ್ರೆ ನಂಗೆ ಒಳಗಿದ್ದೆ ರೀ ನಾನು. ಸೊ ಈ ಥರ ಐತಿ. ನಾವು ಚಹಾ ಕುಡಿದ್ವಿ, ಜಸ್ಟ್ ಗಾಳಿ ಮಸ್ತ್ ಇತ್ತು, ಹೊರಗೆ ಕುತ್ಕೊಂಡು ಕುಡಿದ್ವಿ. ಕಾವೇರಿ ದಾರಿ ನೋಡಿದ್ವಿ, ಇನ್ನೂ ಬರಲಿಲ್ಲ. ಸೊ ಚಕ್ಲಿ ಮಾಡೋದಿತ್ತು, ಹಂಗಾರೆ ಚಹಾ ಕುಡ್ದು ಮಾಡೋಣ ತಡಿವಾ ಅಂತಂದು ಚಹಾ ಕುಡಿದ್ವಿ. ಚಕ್ಲಿ ಮಾಡ್ಬೇಕು ನೋಡ್ರಿ. ಚಕ್ಲಿ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ, ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ. ಸೊ ನೋಡಿರಿ ಅಂತ ಬರ್ರಿ ಮಾಡೋಣ ಅಂತ. ನೋಡ್ರಿ ಕಸ ಆಯ್ತು. ಅವ್ವ ಕೊಬ್ಬರಿ ತುರಿದ್ಲು ಎಷ್ಟೋ ಮಟ್ಟ. ಕೊಬ್ಬರಿ ತುರಿದು ಕಸ ಅವರ ಹೊಡಗಿದ್ರು ನೋಡ್ರಿ, ನೋಡ್ತಾ ಇದ್ರಲ್ಲ. ನಾನು ಶೇಂಗಾ ಚಟ್ನಿ ಮಾಡೋದಿತ್ತು, ಶೇಂಗಾ ಚಟ್ನಿ ಮಾಡಿ ಚಹಾ ಮಾಡಿದೆ. ಸೊ ಅವ್ರು ಕಸ ಹೊಡೆದ್ರೆ ಮತ್ತಿಬ್ಬರು ಕೂಡ ಚಹಾ ಕುಡಿದ್ವಿ. ಈಗಿಲ್ಲೇ ಎಲ್ಲ ಚಕ್ಲಿದ ತಯಾರಿ ಮಾಡಿ ಇಟ್ಕೊಂಡೀನಿ. ಇದು ಖಾರ, ಇದು ಉಪ್ಪು, ಇದು ಜೀರಿಗೆ, ಇದು ಅಜ್ವಾಯ್ನು. ಹಾಗೆ ಇದು ಏನು ಮಾಡ್ಬೇಕಂದ್ರೆ ಪುಟಾಣಿ ಪೌಡ್ರ್ ಮಾಡ್ಕೋಬೇಕಲ್ರಿ, ಹಿಂಗಾಗಿ ಅಳತಿಗೆ ಪುಟಾಣಿ ತೊಗೊಳತಾ ಇದ್ದೆ. ನಮ್ಮ ಮಮ್ಮಿ ಒದರಿಲ್ಲ, ಹೊರಗೋದೆ. ಸ್ನೇಹಿತರೆ, ಇದು ಅಕ್ಕಿ ಹಿಟ್ಟು ನೋಡ್ರಿ, ಮನ್ಯಾಗ ಮಾಡಿದ್ದ, ಅವ್ವ ಮಾಡ್ಯಾಳ ಅಕ್ಕಿ ಹಿಟ್ಟಿದನ್ನ. ಸೊ ನಾನು ಮೆಜರ್ಮೆಂಟ್ ನೋಡ್ರಿ, ಈ ಒಂದು ನೋಡ್ರಿ ಪ್ಲಾಸ್ಟಿಕದ ಒಂದು ಡಬ್ಬಿ ಅನ್ಬೋದು. ಈ ಡಬ್ಬಿದು 3 ಫುಲ್ ಅಕ್ಕಿ ಹಿಟ್ಟು ತೊಗೊಂಡೀನಿ. ಸೊ ಪೋನಾಕ್ ಡಬ್ಬಿ ಅನ್ಬೋದು. ಇನ್ನೂ ಒಂದು ಡಬ್ಬಿಗೆ ನೋಡ್ರಿ ಕಡಿಮೆ ಐತಿ. ಸೊ ಇಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಂದ್ರೆ ಒಂದಕ್ಕೆ ಕಾಲು ಭಾಗ, ಒಂದು ಡಬ್ಬಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಅಂದ್ರೆ ಇದ್ರದ್ದು ಕಾಲು ಭಾಗ ನೀವೇನು ಮಾಡ್ಬೇಕಂದ್ರೆ ಪುಟಾಣಿ ಹಿಟ್ಟನ್ನು ತೊಗೋಬೇಕಾಗ್ತೈತಿ. ಅದಕ್ಕೋಸ್ಕರ ನಾನು 3 ಕಾಲು ಭಾಗ ಅಂದ್ರೆ 3 ಹಾಕೊಂಡೇನಲ್ರಿ, ಇದಕ್ಕೆ 3 ಡಬ್ಬಿ ಹಾಕೊಂಡೇನಲ್ಲ. ಸೊ ಅದಕ್ಕೆ 3/4 ನೋಡ್ರಿ ಇಷ್ಟು ಪುಟಾಣಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸೊ ಇದು ಮತ್ತು ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ನೋಡ್ರಿ, ಇದು ಅದರ ನೆಕ್ಸ್ಟ್ ಡೇ ಈವ್ನಿಂಗ್ ಅಂತಲೇ ಹೇಳ್ಬೋದು. ಅವ್ವ ಬಂದಿದ್ಲು, ಸ್ವಲ್ಪ ಕೊಬ್ಬರಿ ತುರಿದ್ಲ, ನಾನು ಸ್ವಲ್ಪ ಶೇಂಗಾ ಚಟ್ನಿ ಅದು ಮಾಡೋದಿತ್ತದನ್ನೆಲ್ಲ ಮಾಡಿಕೊಂಡೆ. ಈಗೇನೈತಿ ಚಕ್ಲಿ ಮಾಡೋದಿತ್ತಲ್ಲ, ಸೊ ಚಕ್ಲಿ ಮಾಡ್ತಾ ಇದ್ದೀವಿ. ನಿಮಗೆ ಮೆಜರ್ಮೆಂಟ್ ಅಂತೂ ತೋರಿಸಿದ್ದೆ ನಾನು. 3 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು 3/4 ಕಪ್ಪಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡಿದ್ದೆ. ಅದಾದ ನಂತರ ನಾನೇನು ಮಾಡಿದೆ, ಅದಕ್ಕೆ ತಕ್ಕಷ್ಟು ಖಾರ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು 2-3 ಚಮಚದಷ್ಟು ಬಿಳಿ ಎಳ್ಳನ್ನು ಸೇರಿಸಿದೆ. ಹಾಗೆ ಒಂದು 2 ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದಾದ ನಂತರ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರ್ ಹಾಕಿದೆ. ಹಾಗೆ ಒಂದು 100 ml ಅಷ್ಟು ಆಯಿಲನ್ನು ಚೆನ್ನಾಗಿ ಬಿಸಿ ಮಾಡಿ ಅದಕ್ಕೆ ಹಾಕಿದೆ. ಹಿಟ್ಟಿಗೆ ಹಾಕಿ ಚಲೋ ತಂಗ ಒಣಾದನ್ನು ಮಿಕ್ಸ್ ಮಾಡ್ಕೋಬೇಕು. ಒಣಾದನ್ನು ಮಿಕ್ಸ್ ಮಾಡ್ಕೊಂಡು ಆದ ನಂತರ ನಾವು ಇದನ್ನು ನೀರು ಹಾಕಿ ಗಟ್ಟಿಗೆ ನಾದ್ಕೋಬೇಕು. ನಾದ್ಕೊಂಡು ಇಲ್ಲ ಒಮ್ಮೆರ ನಾದ್ಕೋರಿ, ಇಲ್ಲ ಸ್ವಲ್ಪ ಸ್ವಲ್ಪರ ಕಲಿಸ್ಕೊಂಡ್ರು ನಡಿತೈತಿ. ನಾವಿಲ್ಲೇ ಸ್ವಲ್ಪ ಸ್ವಲ್ಪನ ಕಲಸಿ ಕಲಸಿ ಮಾಡ್ತಾಯಿದ್ವಿ. ಅದಾದ ನಂತರ ಚಕ್ಲಿ ಒತ್ತಳಿಗೆ ಹಾಕಿ ಚಕ್ಲಿನ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲೇ ಒತ್ತಿ ನಾವು ಡೀಪ್ ಫ್ರೈ ಮಾಡಿದ್ರೆ ನಮ್ಮದು ರುಚಿಕರಾದ ಕ್ರಿಸ್ಪಿಯಾದ ಚಕ್ಲಿಗಳು ರೆಡಿ ಆಗ್ತಾವಂತ ಹೇಳ್ಬೋದು ಸ್ನೇಹಿತರೆ. ನೋಡ್ರಿ, ನಾವು ಕೂಡ ಮಾಡ್ತಾಯಿದ್ದೀವಿ. ಹೆಂಗೆ ಬಂದಾವಂತ ನೀವು ಕೂಡ ನೋಡ್ರಿ, ಹೇಳ್ರಿ ನಮ್ಗೆ. ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು. ನಾನಂತೂ ನೋಡಿದೆ ಎಲ್ಲ ಮಸ್ತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿದ್ವು ಸ್ನೇಹಿತರೆ. ಹಾಗೇನ ಮತ್ತು ಆಯಿಲ್ ಕೂಡ ನೋಡ್ತಾ ಇರ್ಬೋದು, ಫ್ರೀಡಮ್ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ಫಾರ್ಚೂನ ತೊಗೊಂಡು ಬಂದಿದ್ದೆ 5 ಲೀಟ್ರದ್ದು. ಸೊ ಅದು ಖಾಲಿ ಆದ ನಂತರ ಇರಲಿ, ಖಾಲಿ ಆದರೆ ಎಮರ್ಜೆನ್ಸಿಗೆ ಅಂತ ಫ್ರೀಡಮದ್ದು 2 ಲೀಟ್ರ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೆ. ಬಟ್ ಈಗ ಫ್ರೀಡಮನ್ನು ಬಿಟ್ಟು ನಾನು ಬೇರೆ ಆಯಿಲನ್ನು ಸೆಲೆಕ್ಟ್ ಮಾಡೀನಿ. ಅದು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ ನಾನು ಯಾವ ಆಯಿಲ್ ಯೂಸ್ ಮಾಡಾಕತ್ತೀನಿ ಅಂತೇಳಿ. ಬಟ್ ನಾನು ಪ್ಯೂರ್ ಆಗಿ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತೀನಿ ನೋಡಿರಿ. ಶೇಂಗಾ ಎಣ್ಣೆನೂ ತರಲ್ಲ, ಬೇರೆ ಎಣ್ಣೆನೂ ತರಲ್ಲ, ಸನ್ಫ್ಲವರ್ ಆಯಿಲನ್ನು ತರ್ತೀನಿ. ಬಟ್ ಯಾವುದು ಚೇಂಜ್ ಮಾಡೀನಂತ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ತೋರಿಸ್ತೀನಿ. ಮತ್ತು ಚಕ್ಲಿ ಕೂಡ ತೋರಿಸ್ತಾ ಇದ್ದೀನಿ ಕಂಪ್ಲೀಟಾಗಿ ಹೆಂಗೆ ಬಂದಾವಂತ ಹೇಳಿ. ಸೊ ಇಷ್ಟೊಂದು ಚಕ್ಲಿಗಳನ್ನು ನಾವು ಮಾಡಿದ್ವಿ, ಆರ್ಡ್ರ್ ಇತ್ತು. ಸೊ ಚಕ್ಲಿ ಅಂತೂ ಸೂಪರ್ ಕ್ರಿಸ್ಪಿಯಾಗಿ ಮಸ್ತಾಗಿ ಬಂದಿದ್ವು ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು. ಎಲ್ಲನೂ ಮಾಡಿ ಫುಲ್ ತಣ್ಣಗಾಗ್ಬೇಕ್ರಿ ಇವು. ತಣ್ಣಗಾದ ನಂತರ ಪ್ಯಾಕ್ ಮಾಡಬೇಕಾಗ್ತೈತಿ. ಅದಕ್ಕೋಸ್ಕರ ಇದು ಈ ಥರ ಒಂದು ಅಗಲವಾದ ಪಾತ್ರೆ ಒಳಗೆ ಹಾಕಿ ಆರ್ಲಿಕ್ಕೆ ಇಟ್ಟಿವಿ ನೋಡ್ರಿ. ಇವತ್ತು ನನಗೆ ಅವ್ವನೂ ಹೆಲ್ಪ್ ಮಾಡಿದ್ಲು, ಹಾಗೆ ಕಾವೇರಿನೂ ಬಂದ್ಲ. ಆ ನಂತರ ಆಕಿನೂ ಕೂಡ ಹೆಲ್ಪ್ ಮಾಡಿದ್ಲು. ಮತ್ತು ನಂತರ ನಾವು ಅಡುಗೆ ಕೂಡ ಮಾಡೋದಿತ್ತು. ಅದಕ್ಕೋಸ್ಕರ ಮೂರು ಜನ ಸೇರಿ ಬಡ ಬಡ ಚಕ್ಲಿನ ಮುಗಿಸಿದ್ವಿ ನೋಡ್ರಿ. I hope ನಿಮ್ಗೆ ಚಕ್ಲಿ ರೆಸಿಪಿ ಗೊತ್ತಾಗೈತೆ ಅಂದ್ಕೊಳ್ತೀನಿ. ಇನ್ನೂ ಕೂಡ ಡೀಪಾಗಿ ಡಿಟೇಲಾಗಿ ಬೇಕಂದರೆ ನನ್ನ ರೆಸಿಪಿ ಚಾನಲ್ ಒಳಗೆ ಆಲ್ರೆಡಿ ನಾನು ಚಕ್ಲಿ ರೆಸಿಪಿನ, ನಿಪ್ಪಟ್ಟು ರೆಸಿಪಿನ ಎಲ್ಲನೂ ಶೇರ್ ಮಾಡೀನಿ. ಪದ್ಮಾಸ್ ರೆಸಿಪಿ ಚಾನಲ್ನ ಹೋಗಿ ವಿಸಿಟ್ ಮಾಡಿರಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ ರೆಸಿಪಿನ, ನೀವು ಕೂಡ ಟ್ರೈ ಮಾಡಿರಿ. ಈ ಒಂದು ಕ್ಲೈಮೇಟಿಗೆ ಸೂಪರ್ ಆಗಿರ್ತೈತಿ ಚಕ್ಲಿ, ನಿಪ್ಪಟ್ಟು, ಅವಲಕ್ಕಿ, ಸಖತ್ತಾದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈ ವಾತಾವರಣಕ್ಕೆ ಹೊಂದತಾವು. ಮತ್ತೀಗ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆದವು, ಸಣ್ಣ ಪುಟ್ಟ ಹಸಿವಿಗೆ ಇವನ್ನೆಲ್ಲ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರಂತ ಹೇಳಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ರೆಸಿಪಿನ ಹೆಂಗೆ ಬಂದಂತ ತಿಳಿಸ್ರಿ. ಈ ಒಂದು ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ, ಅಲ್ಲಿವರೆಗೂ ಧನ್ಯವಾದಗಳು.